ಹಲೋ ಎವ್ರಿವನ್, ಇಪ್ಪತ್ತಾರನೇ ಪ್ರಶ್ನೆಯನ್ನ ನೋಡೋಣ. ಬೆಳಕಿನ ವಕ್ರೀಭವನ ಕ್ರಿಯೆಯಲ್ಲಿ ಪತನ ಕಿರಣ ಮತ್ತು ಪತನ ಬಿಂದುವಿಗೆ ಎಳೆದ ಲಂಬಗಳ ನಡುವಿನ ಕೋನ ನಲವತ್ತು ಡಿಗ್ರಿ ಆದರೆ ಪ್ರತಿಫಲನ ಕಿರಣ ಮತ್ತು ದರ್ಪಣ ದರ್ಪಣಗಳ ಮೇಲ್ಮೈಗಳ ನಡುವಿನ ಕೋನ. ಇವಾಗ ಇಲ್ಲಿ ನಮ್ಗೆ ದರ್ಪಣ ಇದೆ ಅಂತ ಅಂದ್ರೆ ಇದು ಪ್ರತಿಫಲಿತ ಆ ಪತನ ಕಿರಣ ಆದ್ರೆ ಅದಕ್ಕೆ ನಾವು ಇಲ್ಲಿ ಲಂಬವನ್ನ ಎಳ್ಕೊಂಡಾಗ ಇಲ್ಲಿಂದ ಹೀಗೆ ಏನಾಗತ್ತೆ, ಪ್ರತಿಫಲನ ಕಿರಣ ಉಂಟಾಗ್ತಾ ಇರತ್ತೆ. ಸೊ ಇದು ದರ್ಪಣದ ಮೇಲ್ಮೈ ಆಗಿರತ್ತೆ. ಹಾಗೆ ಇಲ್ಲಿ ಏನಂತ ಹೇಳಿದ್ದಾರೆ, ಪತನ ಬಿಂದುವಿಗೆ ಎಳೆದ ಲಂಬಗಳ ನಡುವಿನ ಕೋನ, ಪತನ ಕಿರಣ ಮತ್ತೆ ಇದು ಪತನ ಬಿಂದು ಅಲ್ವಾ, ಪತನ ಬಿಂದು ಮತ್ತೆ ಪತನ ಕಿರಣಗಳ ಮಧ್ಯದಲ್ಲಿರುವಂತಹ ಕೋನ ನಲವತ್ತು ಅಂತ ಹೇಳಿದ್ದಾರೆ. ಸೊ ನಾವು ಆ ಪತನ ಕಿರಣ ಮತ್ತೆ ಪ್ರತಿಫಲಿತ ಕಿರಣ ಅದರ ಮಧ್ಯೆ ಉಂಟಾಗುವಂತಹ ಕೋನ ಏನಿರುತ್ತೆ ಮತ್ತೆ ಲಂಬ ಇದರ ಮಧ್ಯದಲ್ಲಿ ಉಂಟಾಗುವಂತಹ ಕಿರಣ ಸಮನಾಗಿರುತ್ತೆ. ಹಾಗಾಗಿ ಇಲ್ಲಿ ಪ್ರತಿಫಲಿತ ಕಿರಣ ಮತ್ತೆ ಲಂಬದ ನಡುವೆಯೂ ಸಹ ನಲವತ್ತು ಡಿಗ್ರಿ ಉಂಟಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇನ್ನು ಈ ಒಂದು ಲಂಬ ಮತ್ತೆ ದರ್ಪಣದ ಮೇಲ್ಮೈ ನಡುವಿನ ಕೋನ ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿಯಲ್ಲಿ ಇದೆ ಅಲ್ವಾ. ಬಟ್ ಇಲ್ಲಿ ಕೇಳಿರೋದು ಈ ಒಂದು ಕೋನ ಎಷ್ಟು ಅನ್ನೋದನ್ನ, ಎಕ್ಸ್ ಅಂತ ನಾನೇನ್ ಬರ್ದಿದ್ದೀನಲ್ಲ ಈ ಕೋನವನ್ನ ಕೇಳ್ತಾ ಇದ್ದಾರೆ. ಒಟ್ಟು ಕೋನ ತೊಂಬತ್ತು ಆಗಿದೆ. ಹಾಗೆ ಇಲ್ಲಿ ಪ್ರತಿಫಲಿತ ಕಿರಣ ಮತ್ತೆ ಲಂಬಗಳ ನಡುವಿನ ಕೋನ ನಲವತ್ತು ಆದ್ರೆ ಎಕ್ಸ್ ನ ಬೆಲೆ ಎಷ್ಟಾಗಿರತ್ತೆ, ತೊಂಬತ್ತು ಮೈನಸ್ ನಲವತ್ತು ಅಂತ ಆಗತ್ತೆ. ಹಾಗಾಗಿ ಇದು ಐವತ್ತು ಡಿಗ್ರಿ ಅನ್ನೋದನ್ನ ನಾವು ನೋಡಬಹುದು. ಸೊ ಬಿ ಸರಿಯಾದಂತಹ ಉತ್ತರ ಆಗಿದೆ.